ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, bhavya gowda ಅಗ್ರಿಮೆಂಟ್ ಕಾರಣದಿಂದಾಗಿ karna serial ಪ್ರಸಾರಕ್ಕೆ ತಡೆ ಬಂದಿರುವಂತಹ ವಿಚಾರ ಬಹುಶಃ ನಿಮ್ಗೆಲ್ರಿಗೂ ಕೂಡ ಗೊತ್ತಿರಬಹುದು. ಆದರೆ ಇದೀಗ ಅಭಿಮಾನಿಗಳಲ್ಲಿ ಮತ್ತೊಂದು ಪ್ರಶ್ನೆ ಉದ್ಭವವಾಗಿರುವಂಥದ್ದು, ಗೌತಮಿ ಜಾದವ್ ಆಗಿರ್ಬೋದು, ಐಶ್ವರ್ಯ ಸಿಂಧೋಗಿಗೆ ಇಲ್ಲದ ರೂಲ್ಸ್ bhavya gowda ಅವರಿಗೆ ಯಾಕಿದೆ ಅಂತ ಫ್ಯಾನ್ಸ್ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಹೇಳ್ತೀವಿ, ಕಾರಣ ಕೂಡ ಇದೆ. ಸೊ ಕನ್ನಡತಿ ಖ್ಯಾತಿಯ Kiran raj ಅಭಿನಯದ ಹೊಚ್ಚ ಹೊಸ ಧಾರಾವಾಹಿ ಕರ್ಣ ತನ್ನ ಪ್ರೋಮೋ ಮೂಲಕ ಭಾರಿ ಸದ್ದು ಮಾಡಿತ್ತು. ಎಲ್ಲರೂ ಕೂಡ ಈ ಧಾರಾವಾಹಿ ಪ್ರಸಾರಕ್ಕಾಗಿ ಕಾಯ್ತಾ ಇದ್ರು. ಡಾಕ್ಟರ್ ಆಗಿರುವಂಥ ಕರ್ಣ ಹಾಗೆ ವೈದ್ಯಕೀಯ ಕಲೀತಿರುವಂಥ bhavya gowda ಜೋಡಿಯನ್ನ ಜನ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು. ಯಾವಾಗ ಶುರುವಾಗುತ್ತಪ್ಪ ಅಂತ ವೇಟ್ ಮಾಡ್ತಾ ಇದ್ರು. ಸೊ ಜೂನ್ 16ರಿಂದ ಈ ಸೀರಿಯಲ್ ಸ್ಟಾರ್ಟ್ ಆಗಬೇಕಿತ್ತು. ಇನ್ನೇನು ಪ್ರಸಾರ ಆಗೋದಕ್ಕೆ ಜನ ಕಾಯ್ತಿದ್ದಾಗಲೇ ಸೀರಿಯಲ್ ಮುಂದೂಡಲಾಗಿದೆ ಅಂತ ವಾಹಿನಿ ಹೇಳೋ ಮೂಲಕ ವೀಕ್ಷಕರಿಗೆ ಒಂದು ದೊಡ್ಡ ಶಾಕ್ ಎದುರಾಗುತ್ತೆ. ಇದಕ್ಕೆ ಮುಖ್ಯ ಕಾರಣ bhavya gowda ಅನ್ನೋದು ಕೂಡ ಗೊತ್ತಾಗತ್ತೆ. ಕರ್ಣ ಧಾರಾವಾಹಿಯ ನಾಯಕಿಯಾಗಿದ್ದಂಥ bhavya gowda Bigg Boss Kannada ಕಾರ್ಯಕ್ರಮದ ಜೊತೆ ಮಾಡಿಕೊಂಡಂಥ ಒಪ್ಪಂದದಂತೆ 6 ತಿಂಗಳು ಬೇರೆ ಮನೋರಂಜನಾ ವಾಹಿನಿಯಲ್ಲಿ ನಟಿಸುವಂತೆ ಇರಲಿಲ್ಲ. ಆದರೆ bhavya gowda karna ಧಾರಾವಾಹಿಯಲ್ಲಿ ನಟಿಸೋ ಮೂಲಕ ಈ ಅಗ್ರಿಮೆಂಟ್ ನಿಯಮವನ್ನ ಬ್ರೇಕ್ ಮಾಡಿದ್ದಾರೆ. ಆ ಒಂದು ಕಾರಣಕ್ಕೆ ಈ ಸೀರಿಯಲ್ ಸ್ಟಾಪ್ ಆಗಿದೆ ಅನ್ನುವಂಥದ್ದು. ಅದಕ್ಕಾಗಿ ಕಲರ್ಸ್ ಕನ್ನಡ ವಾಹಿನಿ zee kannada ಕರ್ಣ ಧಾರಾವಾಹಿಗೆ ಸ್ಟೇ ಆರ್ಡರ್ ಅನ್ನ ತರ್ತಾರೆ. ಹೀಗಾಗಿ ಕರ್ಣ ಧಾರಾವಾಹಿ ಟೆಲಿಕಾಸ್ಟ್ ಆಗೋದಿಲ್ಲ, ಅದನ್ನು ಮುಂದೂಡಿಕೆ ಮಾಡ್ತಾರೆ. ಚಾನೆಲ್ ದೂರು ದಾಖಲಿಸಿರೋದ್ರಿಂದ ಕೋರ್ಟು ಕೇಸ್ ಮುಗಿಯುವವರೆಗೂ ಸೀರಿಯಲ್ ಪ್ರಸಾರ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ಸದ್ಯ ಜನ ಕುತೂಹಲದಿಂದ ಕಾಯ್ತಿದ್ದಂಥ ಈ ಕರ್ಣ ಧಾರಾವಾಹಿ ಯಾವಾಗ ಶುರುವಾಗುತ್ತೆ ಅನ್ನೋದೇ ಗೊತ್ತಿಲ್ಲ. ಇದರಿಂದಾಗಿ bhavya gowda ಅಭಿಮಾನಿಗಳು ಕಿಡಿ ಕಾರ್ತಾ ಇದ್ದಾರೆ. ಯಾಕಾದ್ರೂ bhavya gowda ಅವರನ್ನ ಹಾಕೊಂಡ್ರು, ಅವ್ರನ್ನ ತೆಗಿಬೇಕು ಬೇಡ, ಅದು ಇದು ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ಬಿಗ್ ಬಾಸ್ನ ಬೇರೆ ಸ್ಪರ್ಧಿಗಳಿಗೆ ಇಲ್ಲದ ಕಾನೂನು ಭವ್ಯ ಗೌಡಗೆ ಯಾಕೆ ಅನ್ನುವಂಥ ಪ್ರಶ್ನೆ ಕೂಡ ಈಗ ಶುರುವಾಗಿದೆ. ಯಾಕಂತಂದ್ರೆ gouthami jadhav ಈಗಾಗಲೇ ಕಲರ್ಸ್ ಕನ್ನಡದ ಸೀರಿಯಲ್ ಒಂದರಲ್ಲಿ ನಟಿಸಿದ್ದು, ಇದೀಗ 15 ವರ್ಷದ ಬಳಿಕ ಉದಯ ಟಿವಿಯ ಸೇವಂತಿ ಧಾರಾವಾಹಿಯಲ್ಲೂ ಕೂಡ ನಟಿಸ್ತಿದ್ದಾರೆ. ಈ ಸುದ್ದಿ ಈಗಾಗಲೇ ಸದ್ದು ಮಾಡ್ತಾ ಇದೆ. ಅಷ್ಟೇ ಅಲ್ಲ, aishwarya shindogi ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂಥ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ನಟಿಸ್ತಿದ್ದಾರೆ. ಈಗಾಗಲೇ ಪ್ರೋಮೋ ಬಿಡುಗಡೆಯಾಗಿ ಸದ್ದು ಮಾಡ್ತಾ ಇದೆ. ಅಲ್ಲದೆ ನಟಿ ಮೋಕ್ಷಿತಾ ಪೈ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ದಾರೆ. ಆದರೆ ಅವರಲ್ಲಿ ಯಾರಿಗೂ ಇದುವರೆಗೆ ಅಗ್ರಿಮೆಂಟ್ ನಿಯಮ ಅಡ್ಡ ಬಂದಿಲ್ಲ. ಇದರಿಂದ ಕೋಪಗೊಂಡಿರುವಂಥ ವೀಕ್ಷಕರು ಗೌತಮಿ ಐಶ್ವರ್ಯಾಗೆ ಇಲ್ಲದಂಥ ಈ ನಿಯಮ ನಮ್ಮ ರೂಲ್ಸ್ ಭವ್ಯ ಗೌಡಗೆ ಮಾತ್ರ ಯಾಕೆ ಅಂತ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯಾಗಿ ಅಭಿಮಾನಿಗಳ ಪ್ರಶ್ನೆ ಕೂಡ ನಿಜ ಅಂತಾನೆ ಹೇಳ್ಬೋದು, ಸರಿ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಕಲರ್ಸ್ ಕನ್ನಡದಲ್ಲೇ ಧಾರಾವಾಹಿಯಲ್ಲಿ ನಟಿಸಿದ್ರೆ ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಆದರೆ ಇಲ್ಲಿ ಗೌತಮಿ ಜಾಧವ್ ಅವರು ಸ್ಟಾರ್ಟಿಂಗ್ ಕಲರ್ಸ್ ಕನ್ನಡದಲ್ಲಿ ಕಾಣಿಸ್ಕೊಳ್ತಾರೆ ಸೀರಿಯಲಲ್ಲಿ. ಅದಾದ ಮೇಲೆ ಸೇವಂತಿ ಧಾರಾವಾಹಿಯಲ್ಲಿ ಅಂದರೆ ಉದಯ ಟಿವಿಯಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಹಾಗಾದರೆ ಅವ್ರಿಗೆ ಅಗ್ರಿಮೆಂಟ್ ಇಲ್ವಾ? ಇನ್ನು ಐಶ್ವರ್ಯ ಸಿಂಧೋಗಿ ಕೂಡ ಸ್ಟಾರ್ ಸುವರ್ಣದಲ್ಲಿ ಕಾಣಿಸ್ಕೊಳ್ತಾರೆ, ಅವರಿಗೊಂದು ಅಗ್ರಿಮೆಂಟ್ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಈಗ ಶುರುವಾಗಿರುವಂಥದ್ದು. ಇದಕ್ಕೆ ಏನು ಎತ್ತ, ಮುಂದೆ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕು. ಒಟ್ಟಿನಲ್ಲಿ bhavya gowda ಈ ಕೋರ್ಟು ಕೇಸು ಅನ್ನುವಂಥದ್ದಲ್ಲಿ ಓಡಾಡ್ತಿದ್ದಾರೆ ಸ್ನೇಹಿತರೆ. ಯಾಕಂತಂದರೆ bhavya gowda ಅವರು ಕೂಡ ಅಂದರೆ ಡೈರೆಕ್ಟಾಗಿ ಕಲರ್ಸ್ ಕನ್ನಡದವ್ರು ಮಾತಾಡಿದಂಥ ಸಂದರ್ಭದಲ್ಲಿ ಕೋರ್ಟಲ್ಲೇ ಮಾತಾಡೋಣ ಅನ್ನುವಂಥ ದರ್ಪ ಮೆರೆದ್ರು ಅನ್ನುವಂಥದ್ದು ಕೂಡ ಬರುತ್ತೆ. ಆ ಒಂದು ಕಾರಣಕ್ಕೋಸ್ಕರನೇ ಕಲರ್ಸ್ ಕನ್ನಡ ಈ ರೀತಿಯಾದಂಥ ಒಂದು ನಿರ್ಧಾರಕ್ಕೆ ಬಂದರು, ಡೈರೆಕ್ಟ್ ಸ್ಟೇ ಆರ್ಡರನ್ನು ತರುವಂಥ ಡಿಸಿಷನಿಗೆ ಬಂದರು ಅಂತ ಕೂಡ ಹೇಳ್ತಾರೆ. ಅಂದರೆ bhavya gowda ಅವರು ಅಲ್ಲೇ ಮಾತಾಡಿಕೊಂಡು ಸರಿ ಮಾಡಬಹುದಿತ್ತು. ಸೊ ದರ್ಪ ತೋರಿಸೋದ್ರಿಂದ, ಅಹಂಕಾರ ತೋರಿಸೋದ್ರಿಂದ ಕಲರ್ಸ್ ಕನ್ನಡ ಈ ರೀತಿಯಾದಂಥ ದಾರಿಯನ್ನು ಹಿಡಿದ್ರು ಅನ್ನುವಂಥದ್ದು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿತ್ತು. ಬಟ್ ಕರ್ಣ ಧಾರಾವಾಹಿ ಪ್ರಸಾರ ಆಗುತ್ತೆ ಅಂತ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ರು. ಆದರೆ ಅದೀಗ ಸುಳ್ಳಾಗಿರುವಂಥದ್ದು. ಸೊ ಯಾವಾಗ ಪ್ರಸಾರ ಆಗುತ್ತೆ ಅನ್ನುವಂಥದ್ದು ಕಾದು ನೋಡಬೇಕು. ಒಟ್ಟಿನಲ್ಲಿ ಭವ್ಯ ಗೌಡನೇ ಈ ಧಾರಾವಾಹಿಗೆ ಬೇಡ ಇತ್ತು ಅನ್ನುವಂಥದ್ದು ಸಾಕಷ್ಟು ಜನರ ಅಭಿಪ್ರಾಯ. ಒಂದಷ್ಟು ಜನ bhavya gowda ಹಾಗೆ Kiran raj ಅವರ ಜೋಡಿ ಚೆನ್ನಾಗಿದೆ, ಕರ್ಣ ಧಾರಾವಾಹಿ ಬೇಗ ಟೆಲಿಕಾಸ್ಟ್ ಆಗಬೇಕು ಅನ್ನುವಂಥದ್ದನ್ನು ಕೂಡ ರಿಕ್ವೆಸ್ಟ್ ಮಾಡ್ತಿದ್ದಾರೆ. ಸೊ ಸ್ನೇಹಿತರೆ, ನಿಮ್ಮ ಒಂದು ಅಭಿಪ್ರಾಯ ಏನು? ಗೌತಮಿ ಜಾದವ್, ಐಶ್ವರ್ಯ ಶಿಂದೋಗಿ ಹಾಗಾದರೆ ಯಾಕೆ ಕೋರ್ಟ್ ಅಥವಾ ಕಲರ್ಸ್ ಕನ್ನಡದಿಂದ ತಡೆಯಾಜ್ಞೆ ಬಂದಿಲ್ಲ? ಸೊ ಅವರಿಗಿಲ್ಲದ ರೂಲ್ಸ್ ಭವ್ಯ ಗೌಡಗೆ ಏನಕ್ಕೆ? ನಿಮಗೂ ಕೂಡ ಹೀಗೆ ಅನ್ನಿಸ್ತಾ? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಪ್ಪದೇ ತಿಳಿಸಿ. ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.